ಬಂದು
ಸ್ಟುಡಿಯೋ ಸ್ಟ್ಯಾಂಡ್ ಅದು ಅದು ಕೊಂಡ್ರಾಲ ಅದಕ್ಕೆ ಇರುತ್ತೆ.
ಹಲೋ.
ದುರುಸ್ತ ಮಾಡಿದ ಇದ್ರ ನಟ್.
ಹೌದಪ್ಪ.
ಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ
ಹೌದು. ಹೌದು.
ಪಂಚಮುಖದ ಪರಮೇಶ್ವರನ ನನ್ನ ಹೃದಯ ಮಂದಿರದಲ್ಲಿ ಜ್ಞಾನಿಸುತ್ತಾ
ಜ್ಞಾನಿಸುತ್ತ
ಯಾವ ಆದಿಶಕ್ತಿ ಜಗನ್ಮಾತೆ ಚಂಡೇ ಚಾಮುಂಡೇಶ್ವರಿ ಪಾರ್ವತಿ ದೇವಿ ಪಾದಕ್ಕೆ ಭಕ್ತಿಯಿಂದ ವಂದನೆಗಳನ್ನು ಸಲ್ಲಿಸುತ್ತಾ
ಹೌದು. ಸಲ್ಲಿಸುತ್ತ
ಯಾವತ್ತೂ ಪಾರ್ವತಿ ದೇವಿಯ ಪ್ರೇಮದ ಪುತ್ರನಾಗಿರ್ತಕ್ಕಂಥ ವಿಘ್ನೇಶ್ವರನನ್ನ ಸಂಧಿ ಸಂಧಿಗೆ ವಂದಿಸುತ್ತಾ
ಇವ್ರು ಯಾರಿಪ್ಪ? ವಂದಿಸುತ್ತ
ಯಾವ ಕೊಲ್ಲಿಯಪಾಕಿಯ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಜಗ ಸಂಚಾರವನ್ನು ಮಾಡಿ ಜಗದ್ಗುರು ಎಂದು ನಾಮವನ್ನು ಪಡೆದಿರ್ತಕ್ಕಂಥ
ಹೌದು ಬಂದು ಯಾರಿಪ್ಪ ಇವರು?
ರೇವಣಸಿದ್ದೇಶ್ವರ ಕರ್ತೃದಿಗೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ
ಯಾವತ್ತೂ ರೇವಣಸಿದ್ದೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಹೌದು.
ತಾಯಿ ಸೂರಮದೇವಿ ಗರ್ಭದಲ್ಲಿ ಜನಿಸಿ ಬಂದು
ಜನಿಸಿ ಬಂದು
ಮಿಕ್ಕಿದ ದೈತರನ್ನ ಸಂಹಾರ ಮಾಡಿ
ಮಾಡಿ
ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ ಸುಕ್ಷೇತ್ರ ಸಿರಾಡೋಣ ಗ್ರಾಮದಲ್ಲಿ ಎಂಬಾಗಿ ವಾಸವನಾಗಿರ್ತಕ್ಕಂಥ ನನ್ನಪ್ಪ ಸಿದ್ದಬೀರೇಶ್ವರ ಕರ್ತೃದೇವಿ ಅನಂತಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವತ್ತೂ ಬೀರದವರಿಗೆ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಇವತ್ತಿನ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದ ಹಾಲಿ ಹಳದಲ್ಲಿ ವಾಸವನ್ನು ಮಾಡಿ ಸಾಕ್ಷಾತ್ ಪರಶಿವನಿಂದ ಧರಣಿ ಮಂಡಲಕ್ಕೆ ಇಳಿಸಿ ಮುಂಡಾಸಾರನ್ನ ಪಡೆದಿರ್ತಕ್ಕಂಥ ನನ್ನಪ್ಪ ಮುತ್ಯಮಾಳಿಂಗರಾಯರ ಕರ್ತೃದೇವಿ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಬೀರೋಣ ಮಾಳಿಂಗರಾಯ ನಾಲ್ಕು ಮಂದಿ ಮಕ್ಕಳು ರೆಬ್ರಾಯ, ಬೀರ್ಮುತ್ತ, ಕಣ್ಣುಮುತ್ತ, ಸ್ವಾಮುತ್ತ ಇದ್ರು ಕೂಡ ಇನ್ನೊಬ್ಬರು ಸಾಕಿದ ಮಗ ಯಾರು ಅಂತ ಕೇಳಿದ್ರೆ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ತಂದೆ ಅಂಕಣಗಳ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಒಟ್ಟಿಗೆ ಗ್ರಾಮದ ತಂದೆ ಅಂಕಣಗೌಡ ತಾಯಿ ಶಿವಲಿಂಗನ ಉದರದಲ್ಲಿ ಜನಿಸಿ ಗಣ್ಯ ಸಿಂದಿಗಡಿ ಮೇಲೆ ಪವಾಡನ ಮಾಡಿ ಪೌಡ ಪುರುಷನೆನಿಸಿಕೊಂಡು ಬಿಜ್ಜರಗಿ ಗ್ರಾಮದಲ್ಲಿ ಹೋಗಿ ವಾಸವನ್ನು ಎದಿರ್ತಕ್ಕಂಥ ನನ್ನಪ್ಪ ಬುಳ್ಳಾಣ ಸಿದ್ದೇಶ್ವರ ಕರ್ತೃದಿ ಸಂಧಿ ಸಂಧಿಗೆ ವಂದಿಸುತ್ತಾ ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಚಿಂಚಣಿ ಗ್ರಾಮದಲ್ಲಿ ಆದಿಶಕ್ತಿ ನನ್ನ ಎಂಬಾಗಿ ವಾಸವನ್ನು ಎದಿರ್ತಕ್ಕಂಥ ಅಕ್ಕನೇಳ ಮಾಯಕ್ಕನ ಕರ್ತೃದಿಯ ಸಂಘದ ಪರವಾಗಿ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅದೇ ಯಾವ ವಿಜಯಪುರ ಜಿಲ್ಲೆಯ ಇಂಡಿಯಾ ತಾಲೂಕಿನ ಸುಕ್ಷೇತ್ರ ತೆನ್ನಳ್ಳಿ ಗ್ರಾಮದ ಒಂದು ಪುಣ್ಯ ಭೂಮಿಯಲ್ಲಿ ಬಂದು ವಾಸವನ್ನು ಮಾಡಿರ್ತಕ್ಕಂಥ ನನ್ನಪ್ಪ ಜನವರಿ ಸಿದ್ದೇಶ್ವರ ಕರ್ತೃದಿಗೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅದೇ ಯಾವ ವಿಜಯಪುರ ಜಿಲ್ಲೆಯ ಇಂಡಿಯಾ ತಾಲೂಕಿನ ಸುಕ್ಷೇತ್ರ ಬನ್ನಟ್ಟ ಗ್ರಾಮದ ಹಳ್ಳದ ದಡಿಯಲ್ಲಿ ಎಂಬ ವಾಸವನ್ನು ಎದಿರ್ತಕ್ಕಂಥ ನನ್ನವ್ವ
ಹೌದ್ರಿಪ್ಪ. ಯಾರಿಪ್ಪ ಇವರು? ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಹೌದು, ಯಾವ್ರಿಪ್ಪ? ಮಾಡಿ ಹೌದಾ. ಸಲ್ಲಿಸುತ್ತ ಇವ್ರು ಯಾರಪ್ಪ? ಇದ್ರು ಕೂಡ ಎನ್ನವರು ಯಾರಿಪ್ಪ? ಹೌದು. ಜನಸಿ ಹೌದಪ್ಪ ಹೌದು. ಯಾರಿಪ್ಪ ಇವರು? ವಂದಿಸುತ್ತ ಹೌದು. ಯಾರಿಪ್ಪ ಇವರು? ಸಲ್ಲಿಸುತ್ತ ಹೌದು. ಯಾವ್ರಿಪ್ಪ? ಯಾರಿಪ್ಪ ಇವ್ರು ನನ್ನಪ್ಪ? ಸಲ್ಲಿಸುತ್ತ ಹೌದು. ಯಾರಿಪ್ಪ ಇವ್ರ ಆದಿಶಕ್ತಿ?
ಲಕ್ಷ್ಮೀ ಲಾಯಗಂಗನ ಕರ್ತೃದಿಯ ಸಂಘದ ಪರವಾಗಿ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಸುಕ್ಷೇತ್ರ ಈ ಗ್ರಾಮದಲ್ಲಿ ಕುಂಬಾರಿ ಗ್ರಾಮದಲ್ಲಿ ಎಂಬಾಗಿ ವಾಸವನಿಗೆದಿರ್ತಕ್ಕಂಥ ನನ್ನಪ್ಪ
ಸಲ್ಲಿಸುತ್ತ ಹೌದು ಕುಂಬಾರಿ ಯಾರಿಪ್ಪ ಇವರು?
ಗೇನಸಿದ್ದ ಮುತ್ಯನ ಕರ್ತೃದಿಗೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನಾದರೂ ಸಲ್ಲಿಸಿ
ಸಲ್ಲಿಸಿ
ಇಟ್ಟದ ಮಾಸಿದ ಇಟ್ಟದ ಮಾಸಿದ.
ಹಾ
ಯಾವ ಇಲ್ಲಿ ಭಕ್ತರ ಮನೆಯಲ್ಲಿ ಈ ಗದ್ದಿಗೆ ಆಸನರಾಗಿರ್ತಕ್ಕಂಥ ಯಾವ ಇದೇ ಕುಂಬಾರಿ ಗೇನಸಿದ್ದ ಮುತ್ಯನ ಕರ್ತೃದಿಗೆ ಗೊರ್ನಾಳ ಸಂಘದ ಪರವಾಗಿ ಕೋಟಿ ಕೋಟಿ ವಂದನೆಗಳನ್ನಾದರೂ ಸಲ್ಲಿಸಿ ಇಟದ ಗ್ರಾಮದಲ್ಲಿ ಸಲ್ಲಿಸಿ ಮನಿ ಮಾಲಕ
ಹೌದು ಹೌದಿಪ್ಪ. ಹೌದು ಹೌದು. ಇನ್ನೂ ಒಂದು ಸಲ್ಲಿಸಿ
ವಿಜಯಕುಮಾರ್ ಬಾರಚೇರಿ.
ವಿಜಯಕುಮಾರಣ್ಣ ಬಾರೇಚೇರಿಯವರ ಮನೆಯಲ್ಲಿ ದೇವರ ಬರಮಾಡಿಕೊಂಡು ಈ ಒಂದ ಆ ಗುರುವಿನ ಒಂದ
ಭಾರತೀಯರೇ ಹೌದು ಮಾಡಿಕೊಂಡು
ಭೇಟಿ ಕಾರ್ಯಕ್ರಮ.
ಭೇಟಿ ಕಾರ್ಯಕ್ರಮದ ಸಲುವಾಗಿ ಅಣ್ಣವರ ಮನೆಯೊಳಗೆ ಬರಮಾಡಿಕೊಂಡು ಇವತ್ತಿನ ರಾತ್ರಿಗೋಸ್ಕರವಾಗಿ ದೇವರ ಮುಂದೆ ವಡ್ಡಿ ಒಳಗೆ ವಿಶ್ವಾಸದನ ಸತ್ಯಶೂರುಡಿ ಕೇಳಾಗೋಸ್ಕರವಾಗಿ ಒಳ್ಳೆ ಪ್ರೇಮನ್ನಿಟ್ಟುಕೊಂಡು ಇವತ್ತಿನ ರಾತ್ರಿ ಏನ್ ಮಾಡ್ರಪ್ಪ ಅಂತ ಕೇಳಿದ್ರೆ ಎರಡು ಸಂಘಗಳಲ್ಲಿ ಕೂಡಿಸಿರಿ.
ಏನ್ ಮಾಡ್ಯಾರಿಪ್ಪ? ಇಟ್ಟುಕೊಂಡು ಹೌದ್ರಿಪ್ಪ.
ಇವು ಎರಡು ಸಂಘ ಯಾವಪ್ಪ ಅಂತ ಕೇಳಿದ್ರ ಯಾವ ವಿಜಯ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನ ಸುಕ್ಷೇತ್ರ ಮಿರ್ಜಗಿ ಗ್ರಾಮದ ಶ್ರೀ ಅಮೋಘಸಿದ್ದೇಶ್ವರ ಗಾಯನ ಸಂಘ.
ಯಾವ್ರಿಪ್ಪ? ಅಕ್ಕಲಕೋಟ ತಾಲೂಕ ಹೌದ್ ಹೌದ್ರಿಪ್ಪ.
ಇವೆರಡ ಸಂಘಗಳು ಇವತ್ತಿನ ದಿವಸ ಇಲ್ಲಿ ಕೂಡ್ಯಾವ.
ಕೂಡ್ಯಾವ್ರಿಪ್ಪ ಕೂಡ್ಯಾವ.
ಇವೆರಡೂ ಸಂಘದಲ್ಲಿ ಹೆಂಗ ಅಂತ ಕೇಳಿದ್ರೆ ಬೀರೋಣ, ಇಲ್ಲಿ ಇವತ್ತಿನ ದಿವಸ ಎರಡೂ ಸಂಘದಲ್ಲಿ ಹಾಡುವಂತ ಹಾಡಿನಲ್ಲಿ, ಬಾರ್ಸಾಡುವಂತ ವಾದ್ಯದಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಸೂರಿನಲ್ಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ
ಹ್ಯಾಂಗ್ರಿಪ್ಪ ಮಾತ? ಹೌದ್ ಅನೇಕ ಹಾಲು ಮತ್ತು ವಿಷಯಗಳು ಎತ್ತು ಮಾತಾಡುವುದಲ್ಲಿ ಆಗ್ಲಿ ಹಾಗೆ ಆಗ್ತಾವ್ರಿಪ್ಪ.
ಲೋಪದೋಷಗಳನ್ನ ಆಗ್ತಾವ. ಯಾಕತ್ ಕೇಳಿದ್ರೆ ಎರಡೂ ಸಂಘದ ಕಾರ್ಯಕ್ರಮಕ್ಕೆ ಕೇಳಕ್ ಆಗಮಿಸಿರ್ತಕ್ಕಂಥ ಅಣ್ಣ ಬಸವಣ್ಣವರ ಸ್ವರೂಪದಲ್ಲಿ ಕೂಡಿರ್ತಕ್ಕಂಥ ನನ್ನ ಅಣ್ಣ ತಮ್ಮಂದರಲ್ಲಿ ನಮಸ್ಕರಿಸಿ, ಅಕ್ಕ ಮಾದೇವಿ ಸ್ವರೂಪದಲ್ಲಿ ಕೂಡಿರ್ತಕ್ಕಂಥ ನನ್ನ ಅಕ್ಕ ತಂಗಿಯಂದರಲ್ಲಿ ನಮಸ್ಕರಿಸಿ, ಪಾರ್ವತಿ ಪರಮೇಶ್ವರ ಸ್ವರೂಪದಲ್ಲಿ ಕೂಡಿರ್ತಕ್ಕಂಥ ನನ್ನ ತಾಯಿ ಬಳಗಕ್ಕೂ ನನ್ನ ತಂದೆ ಬಳಗಕ್ಕೂ ಕೋಟಿ ಕೋಟಿ ವಂದನೆಗಳನ್ನಾದರೂ ಸಲ್ಲಿಸಿ, ಇಲ್ಲಿ ಹೆಂಗ ಅಂತ ಕೇಳಿದ್ರ ಎರಡೂ ಸಂಘದಲ್ಲಿ ಲೋಪದೋಷಗಳನ್ನಾದ್ರೂ ಕೂಡ ನಿಮ್ಮ ಮನೆಯೊಳಗೆ ನಿಮ್ಮ ಮಕ್ಕಳ ಮಲಮೂತ್ರ ವಿಸರ್ಜನೆ ಮಾಡಿಕೊಂಡಾಗ ಯಾವ ರೀತಿಯಾಗಿ ಮಕ್ಕಳ ತಪ್ಪು ಮಾಡಿದ್ರು ಕೂಡ ತಿದ್ದಿ ಬುದ್ಧಿಯನ್ನು ಹೇಳ್ತಾರೆ ನೋಡು.
ಹೌದು. ನಮಸ್ಕರಿಸಿ ನಮಸ್ಕರಿಸ್ರಿಪ್ಪ. ಸಲ್ಲಿಸಿ ಹ್ಯಾಂಗ್ರಿಪ್ಪ? ಆದ್ರೂ ಕೂಡ ಹ್ಯಾಂಗ ಮಕ್ಕಳಿಗೆ ಹ್ಯಾಂಗ ಹೊತ್ತು ಹೊಂಡುತ್ತಾನ.
ಎರಡೂ ಸಂಘದಲ್ಲಿ ತಪ್ಪು ದೋಷಗಳ ಕಂಡು ಬಂದು ಅಂದ್ರ ಆ ತಪ್ಪನ್ನುವಂಥದ್ದು ಒತ್ತಟ್ಟಿ ಬಾಜುಕು ಒತ್ತಿಟ್ಟು ಮಂಗಳಾರತಿ 6 ಗಂಟೆವರೆಗೆ ತಾನು ತಾವು ಎರಡೂ ಮೇಳಿಗೆ ಸಹಕಾರ ಮಾಡ್ಕೊಂಡು ಹೋಗ್ತಿರ್ತೀವಿ.
ಹೌದು ಹಾ ಹೌದು.
ತಮ್ಮಲ್ಲಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿನ ಹೇಳಿ ಅದಕ್ಕೆ ಹೇಳಿದ್ರು ಬೀರೋಣ ಮಹಾತ್ಮರು, ಕರಿದರ ಹಾಲಾದನು, ಕಾಸಿದರ ಕೆನೆಯಾದನು, ಹೆತ್ತರ ಹೆಪ್ಪಾದನು, ಕಟ್ಟಿದರ ಬೆಣ್ಣಾದನು, ಹಾಸಿದರೆ ತುಪ್ಪಾದೇನು, ಹಚ್ಚಿದರೆ ಆ ದೇವರ ಮುಂದೆ ದೀಪ ನಾನಾದೇನು, ನೀ ಯಾರಿಗೇನಾದ ಎಲೆ ಮೋಳ ಮಾನವ, ಎಲೆ ಬೋಳ ಮಾನವ ಅಂತ ಹೇಳಿದ್ರು.
ಹೇಳಿ ಏನ್ ಹೇಳಿದ್ರಿಪ್ಪ ಮಾತ? ಆದೇನು ಹೌದ್ ಹೌದ್ರಿಪ್ಪ. ಯಾರಿಗೇನಾಗಿಲ್ರಿಪ್ಪ, ಹೆಂಡತಿ ಗಂಡೊಬ್ಬಗ್ಯಾನ.
ನೀನು ಅದಕ್ಕೆ ಹೇಳಿದ್ರು ಇನ್ನೊಂದ್ ಕಡೆ ಮಹಾತ್ಮರು, ಇಟ್ಟರ ಸಗಣಿಯಾದೇನು, ತಟ್ಟಿದರೆ ಕುರುಳಾದೇನು, ಸುಟ್ಟರ ಧರ್ಮರ ನಸುಲಿಗೆ ಈ ಬುತ್ತಿ ನಾನಾದೇನು, ನೀ ಯಾರಿಗೇನಾದ ಎಲೆ ಮೋಳ ಮಾನವ, ಎಲೆ ಮೋಳ ಮಾನವ ಅಂತ ಹೇಳಿದ್ರು.
ಹೌದು. ಏನ್ ಹೇಳಿದ್ರಿಪ್ಪ? ಹಿಂಗಂದ್ರೆ ಏನ್ರಿಪ್ಪ ಮಾತ?
ಯಾಕತ್ತ ಕೇಳಿದ್ರ ಎಷ್ಟೋ ಮಂದಿ ಭಕ್ತಿ ಮಾಡಿ ಮುಕ್ತಿ ಹೊಂದ್ಯಾರ.
ಯಾಕ್ರಿಪ್ಪ? ಯಾರ್ಯಾರಿಪ್ಪ?
ಶರಣ ಮಾಳಿಂಗರಾಯ ಗುರು ವೀರೇಶ್ವರ ಭಕ್ತಿಯನ್ನ ಮಾಡಿ, ಯೋಗನಾಥ ಮೋಕ್ಷಸಿದ್ದೇಶ್ವರ ಗುರುಗೌರಿ ಸೋಮಲಿಂಗನ ಭಕ್ತಿಯನ್ನ ಮಾಡಿ
ಮೋಕ್ಷ ಮಂದಿರಕ್ಕೆ ಹೋಗಿ ಮುಟ್ಟ್ಯಾರ. ಇವರು ಮೋಕ್ಷ ಮಂದಿರಕ್ಕೆ ಹೋಗಿ ಮುಟ್ಟ್ಯಾರಿಪ್ಪ.
ಇವರು ಮೋಕ್ಷ ಮಂದಿರಕ್ಕೆ ಹೋಗಿ ಮುಟ್ಟ್ಯಾರ. ಇವತ್ತಿನ ದಿವಸ ನಾವು ನೀವು ಇವತ್ತಿನ ದಿವಸ ಇಲ್ಲಿ ಸೇವೆ ಮಾಡ್ಲಿಕ್ಕೆ ಅಂತ ಕೇಳಿದ್ರ ಅದಕ್ಕೆ ಇರ್ಲಿ.
ಹೌದ್ ಹೌದಿಪ್ಪ.
ಯಾಕಂತ ಕೇಳಿದ್ರ ನಮ್ಮ ಮಿರಿಜಿ ಗ್ರಾಮದಲ್ಲಿ ಮುತ್ತಣ್ಣವ್ರ ಮೇಳದೊಳಗೆ ಮಾತಾಡ್ಲಿಕ್ಕೆ ಬಂದಿರತಕ್ಕಂತ ನಮ್ಮ
ಹಾ, ಹೌದ್, ಒಳ್ಳೆ ಅನುಭವ ಮಾಸ್ತರ್ಗಳು.
ಹಿರಿಯರಾಗಿರ್ತಕ್ಕಂಥವ್ರು, ಒಳ್ಳೆಯ ವಿದ್ವಾಂಸರಾಗಿರ್ತಕ್ಕಂಥವ್ರು ನಮ್ಮ ಬೋರ್ಯಾಳ ಹನುಮಂತ ಮಾಸ್ತರ್ ಅವರು ಈಗಾಗಲೇ ಬಹಳ ಮಾರ್ಮಿಕವಾಗಿ ಜನರಿಗೆ ತಾವು ಮನರಂಜನೆಯನ್ನ ಮಾಡಿ ಒಂದ ಎರಡು ವಿಷಯಗಳನ್ನ ಇಟ್ಟು ಹೋದ್ರವ್ರು.
ಹೌದ್ರಿಪ್ಪ. ಹಾ, ಮಾಡಿ ಹೌದ್ ಹೌದು.
ಆ ವಿಷಯ ಯಾವ್ದಪ್ಪ ಅಂತ ಕೇಳಿದ್ರ ಆ ಬುದ್ಧಿ ಮತ್ತು ವಿದ್ಯೆ ಅನ್ನುವಂಥದ್ದು ಇವೆರಡು ವಿಷಯಗಳನ್ನ ಇಟ್ಟಾರ.
ಯಾವಾದ್ರಿಪ್ಪ? ವಿದ್ಯಾ
ಈ ಎರಡು ವಿಷಯದೊಳಗ ಗೊರ್ನಾಳದವರು ರಾಮಾಯಣ ಮಹಾಭಾರತದೊಳಗರೆ ಮಾತಾಡ್ಲಿ, ಹಾಲು ಮತದಾಗ ಮಾತಾಡ್ಲಿ, ಜನರದೊಳಗ ಮಾತಾಡ್ಲಿ, ಜನರುಡಿ ಒಳಗ ಮಾತಾಡ್ಲಿ, ಯಾವಾಗ ಹಿಡ್ಕೋತಾರ ಹಿಡ್ಕೊಳ್ಳಿ, ಆ ಬಿಟ್ಟ ಪಾಲ ನಾವು ಹಿಡಿತೇವೆ ಅಂತೇಳಿ ಬಹಳ ಧೈರ್ಯ ಗಟ್ಟಿ ಮಾಡಿ ಅವ್ರು ಹೇಳಿ ಹಿಡದ, ಅವ್ರ ಇನ್ನ ಹಿಡ್ದಿಲ್ಲ.
ಇಟ್ಟಾರಿಪ್ಪ. ಹೌದ್, ಅದ್ರ ಬೇಕಾದ ಮಾತು ಹೇಳ್ರಿ. ಹೌದ್ ಹೌದ್. ಹಾ, ಹೌದ್ ಹೇಳ್ಯಾರಿಪ್ಪ. ಹಾ ಹಾ, ಹೇಳಿ ಹೋಗ್ಯಾರ.
ಹೇಳ್ಯಾರವ್ರು ಅವ್ರು ಬಿಟ್ಟ ಪಾಲ ನಾವು ಬೆಳೆಸ್ತೇವೆ ಅಂತ ಹೇಳ್ಯಾರ.
ಹೌದ್. ಹಾ, ಹೌದ್.
ಅದಕ್ಕೆ ಹೆಂಗ ಅಂತ ಕೇಳಿದ್ರ ನಮ್ಮ ಪಾಲಿಗೆ ಯಾವ್ದು ಇರ್ಲತ್ತ ಕೇಳಿದ್ರ ಆ ವಿದ್ಯೆ ಅನ್ನುವಂಥದ್ದು ನಮ್ಮ ಪಾಲಿಗೆ ಉಳಿಲಿ, ಆ ಬುದ್ಧಿ ಅನ್ನುವಂಥದ್ದು ಯಾಕಂದ್ರ ದೊಡ್ಡವರದಾರ ನೋಡು, ಬುದ್ಧಿವಂತರದಾರ.
ಹ್ಯಾಂಗ್ರಿಪ್ಪ? ಯಾವದ್ರಿಪ್ಪ? ಹೌದು. ಹಾ, ಬುದ್ಧಿವಂತರದಾರ ಅವರು. ಹೌದ್.
ಆ ಬುದ್ಧಿ ಹಿಡಿದು ಯಾವ ರೀತಿಯಾಗಿ ಅವ್ರು ಬೆಳೆಸ್ತಾರ ಬೆಳೆಸಲಿ.
ಹಾ,
ಆ ವಿದ್ಯೆ ಹೆಂಗ ಶ್ರೇಷ್ಠ ಅಂತ ಕೇಳಿದ್ರ,
ಹ್ಯಾಂಗ್ರಿಪ್ಪ ವಿದ್ಯೆ ಶ್ರೇಷ್ಠ?
ವಿದ್ಯೆ ಹೆಂಗ ಶ್ರೇಷ್ಠ ಅಂತ ಕೇಳಿದ್ರ ಈಗ ಅವ್ರು ಹೇಳಿದ್ರು, ನಾವು 12ನೇ ಶತಮಾನದಲ್ಲಿ ಬಸವಣ್ಣವರಾಗಿ ಹೋಗ್ಯಾರ.
ಹೌದಾ? ಹೌದ್. ಹಾ, ಆಗಿರಲ್ರಿಪ್ಪ ಬಸವಣ್ಣವರು.
ಯಾರು? ಬಸವಣ್ಣವರಾಗಿ ಹೋಗ್ಯಾರ ಜಗಜ್ಯೋತಿ ಅಂತ ಬಸವಣ್ಣನ ಹೆಸರಿಟ್ಟಿರ್ತಕ್ಕಂತ ನಾವು ಬಸವಣ್ಣವ್ರಿಗೆ ಬಸವಣ್ಣನ ದೇವ ಅಂದ ಕಾಲಕ್ಕ ನಮ್ಮ ತೆಳಕೂತು ಪೀರಪ್ಪ ಮಾಸ್ತರ್ ಅವರು ಬಹಳ ಒಳ್ಳೆ ಮಾರ್ಮಿಕ ಮಾಸ್ತರ್ ಅವರು ಮಾತಾಡಿದ್ರು.
ಬಸವಣ್ಣ. ಹೌದ್ ಹೌದ್. ಹಾ, ಹೌದಾ?
ಮತ್ತ ಅವರಿಗೆ ನೀವು ಅಣ್ಣ ಅಂದ್ರ ನೀವು ಯಾವ ಹುಟ್ಟೀರಿ ಹಿಂಗೊಂದು ಉದಾಹರಣೆ ಕೊಟ್ಟರು ಖರೆ, ಅಲ್ಲಿದಲ್ಲಿ ಅವ್ರು ಬಿಟ್ರು.
ಹೌದಾ? ಹಾ
ಈ ಬಸವಣ್ಣ 12ನೇ ಶತಮಾನದವು ಖರೆ, ಆದ್ರ ಹಿಂದಿನ ಇದಕ್ಕಿಂತ ಹಿಂದಿನ ಬಾಜು ನಮ್ಮ ಒಳ್ಳೆ ಶ್ರೀರಾಮಚಂದ್ರನ ಜೊತೆಯಲ್ಲಿ ಇರ್ತಿರ್ತಕ್ಕಂತ ಪ್ರೇಮದ ಭಕ್ತರು ಯಾರಿದ್ದರು?
ಹಾ, ಹೌದ್. ಹಾ ಹಾ, ಹನುಮಂತ.
ಹನುಮಂತ. ಅಂತ ಹನುಮಂತ ದೇವರ ನಮ್ಮ ಜೊತೆಯಲ್ಲಿ ಕೂಡ್ಯಾನಂದ್ರ ನಮ್ಮದು ಒಳ್ಳೆ ಪುಣ್ಯ ಐತಿ, ಹೌದಿಲ್ಲ?
ಹೌದು, ಪುಣ್ಯ ಐತ್ರಿಪ್ಪ. ಹೌದು.
ಯಾಕಂತ ಕೇಳಿದ್ರ ಅವರೊಟ್ಟು ನಾವೇನು ಬಹಳ ಬಲ್ಲವರಲ್ಲ.
ಹಾ, ಬಲ್ಲವರಲ್ಲ. ಹೌದು.
ನನಗೆ ಎಷ್ಟು ಗುರುನಾಥ ಬುದ್ಧಿ ಕೊಟ್ಟ ಅಟ್ರ ಮಟ್ಟಿಗೆ ಮಾತ್ರ ಬಿಡುದಿಲ್ಲ.
ಹಾ ಹಾ,
ಒಳಗ ಬಂದು ಸಿಕ್ಕಂದ್ರ ಒಟ್ಟ ಬಿಡುದಿಲ್ಲ, ಸಿಗುತ್ತಾನ ಸ್ವಲ್ಪ ಟೈಮ್ ತೋತದ.
ಹಾ, ತಾಗ ಹತ್ತಾರೇನು? ಹೌದ್ ಹೌದ್.
ಸರಿವಿಗೆ ಸರಿವಿಗೆ ಕೈ ಜಾರ್ತೋ ಅದು ಜಾರ್ತೋ ಅಂತಾರ.
ಹಾ ಹಾ.
ಸಿಕ್ಕ ಬಿಗೋನಾಗತ್ತಂದ್ರ ಹೊತ್ತು ಹೊಂಡತಾನೆ, ಏನಾಗ್ತದ ಗೊತ್ತಾಗೋದಿಲ್ಲ. ಮತ್ತೊಂದು ಮಾತು ಹೇಳಿದ್ರು ಅವ್ರು, ಹಿಂಗ್ರಿ ಮತ್ತ ಗುರುಪಿನೊಳಗೆ ಹಿಂಗ್ ಬಿಟ್ರು, ಹಿಂಗ್ ಬಿಟ್ಟಾರ, ಅದಕ್ಕ ಮದಗೋಣ ಮುತ್ತೆ ನಮಗ್ ಹೇಳೋಗ್ಯಾನ, ನಾವು ಇದಕ್ಕೆ ಯಾವದಕ್ಕೂ ಹಿಂದಕ್ಕೆ ಸರಿಲ್ಲ ಅಂತ ಮಾತು ಹೇಳಿದ್ರು.
ಏನತ್ರಿ? ಹಾ, ಹಿಂಗ ಬರ್ದ್ ಹಿಂಗ್ ಬಿಟ್ರು. ಆ ನಾಗರ ಮರಿ ಹಾರತ್ರಿ ಅವರು, ನಾಗರ ಹಾವಿನ ಮರಿ.
ಹಾ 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 ಇವತ್ತಿನ ದಿವಸ ನೀವು ತೆಗೆದಿರಿ, ನಾವೇನು ತೆಗೆದಿಲ್ಲ.
ಹೌದ್ ಹೌದ್ ಹೌದು.
ಯಾವಾಗ ನೀವು ಮದಗೋಣ ಮುತ್ಯಾನ ಮರಿಯದಿರಿ ನೋಡು, ನಾಗರಾವ್ ಹಾಗೆ ಹೆಂಗ್ ಕಸ್ಕೊಂಡು ಹೋಗ್ತೀರಿ ಇವತ್ತ ನಾ ನೋಡ್ತಾ.
ಹಾ ಹಾ ಹಾ.
ಇವತ್ತ ಆ ನಾಗರಾವ್ ಹಿಡಿದು ಹಲ್ಲ ಕಿತ್ತುದು ನನ್ನ ಜವಾಬ್ದಾರ, ನಮ್ಮ ಕರ್ತವ್ಯದ.
ನಾಗರ ಹಿಡಿದು ಆಡ್ಸುದ್ ನಮ್ಗ್ ಕರ್ತವ್ಯ.
ನಾಗರಾವ್ ನನ್ನ ಕೈಯನ್ನು ತಪ್ಪಿಸ್ಕೊಂಡು ಹೆಂಗ್ ಹೊತ್ತು ನೋಡ್ತಾನ ಇವತ್ತು.
ಹತ್ತು ಹಣ್ಣುತ್ತಾರೆ ಹಿಂಗೆ ಕೂತು ಕೇಳ್ರಿ.
ಹಾ, ಸಭಾ ಚಿಕ್ಕದಿದ್ರು ಕೂಡ ಬಹಳ ಶಾಂತತನ್ನ ಕಾಪಾಡ್ರಿ.
ಹೌದ್.
ಯಾಕಂದ್ರ ಸೊರ್ವಿಗೆ ಹೆಚ್ಚಕ ಮಾತಾ ನಮ್ಮನು ಮಾತಿನಲ್ಲಿ ಏನಾರೇ ಏನಾರೇ ಅಥವಾ ಕಾವಿಗೆ ಬಿತ್ತು ಅಂದ್ರ ತಮ್ಮಗಳೇ ನೀವು ಬಿಡ್ರಿ ಅಂದ್ರೂ ನಾವು ಬಿಡವ್ರಲ್ಲ, ಟೈಮ್ ಆಗುತ್ತಾನ, ಹೌದಿಲ್ಲ?
ಹಾ ಹಾ. ಹೌದು. ಹಾ ಹಾ ಹಾ. ಹೌದು ಹೌದು.
ಅದಕ್ಕ ವಿದ್ಯೆ ಹೆಂಗ ಶ್ರೇಷ್ಠ, ವಿದ್ಯೆ ಹೆಂಗ ಶ್ರೇಷ್ಠ ಅಂತ ಕೇಳಿದ್ರ ಆ ಹನುಮಂತ,
ಹೆಂಗ್ರಿಪ್ಪ? ಹೌದಾ? ಹನುಮಂತ.
ಎಂತ ಹನುಮಂತನ ಹೆಸರಿಟ್ಟುಕೊಂಡಿರ್ತಕ್ಕಂತ ನಮ್ಮ ಹನುಮಂತ ಮಾಸ್ತರ್ ಏನದಾರ ನೋಡು, ಅಂತ ಹನುಮಂತ ವಿದ್ಯೆ ಯಾರ ಬಲಿ ಕಲ್ತ?
ಹೌದು. ಯಾರು ಬಲ್ರಿಪ್ಪ?
ಸೂರ್ಯನ ಬಲಿ ವಿದ್ಯೆ ಕಲ್ತಾನ.
ಏನು ಸೂರ್ಯನ ಬಲ್ಲಿ ವಿದ್ಯಾ?
ಆ ವಿದ್ಯೆ ಪಡ್ಕೊಂಡ ಬಳಕೆ ಅವ ಜಗತ್ತಿನಲ್ಲಿ ಅಜರಾಮವಾಗಿ ದೇವರಾಗಿ ಉಳಿದಾನ.
ಹೌದು ಹೌದ್ ಹೌದ್ರಿಪ್ಪ.
ಇನ್ನುಳದ ಏನ್ ಮಾತಂತ ಕೇಳಿದ್ರ, ಈ ಕಲಿಯುಗದಲ್ಲಿ ಆಗಲಿ ತ್ರಿತಾ ಕೃತ ದ್ವಾಪಾರ ಕಲಿಯುಗ, ಇಲ್ಲಿ ಹೆಂಗ ಅಂತ ಕೇಳಿದ್ರ ವಿದ್ಯೆ ಇದ್ರೆ ಕೆಲಸ ಅದ,
ಏನ್ರಿಪ್ಪ? ಕಲಿಯುಗ. ಹೌದು. ಹಾ, ವಿದ್ಯೆ ಇರ್ಲಿಲ್ಲ ನಡೀದಿಲ್ಲ.
ನಡೀದಿಲ್ಲ. ಒಂದ್ ದಿವಸ ಏನಾಗಿತ್ತಂತ ಕೇಳಿದ್ರ, ಸ್ವಾಮಿ ವಿವೇಕಾನಂದರು ಎಲ್ಲಿ ಹೋಗಿದ್ರಂತ ಕೇಳಿದ್ರ, ಈ ನಮ್ಮ ದೇಶವನ್ನ ಬಿಟ್ಟು ಹೊರದೇಶಕ್ಕೆ ಹೋಗಿದ್ರು ಅವರು.
ಏನೈತ್ರಿಪ್ಪ? ಎಲ್ಲಿ ಹೋಗಿದ್ರಿಪ್ಪ? ಹೌದು ಹೌದು.
ಯಾರು ಸಂಚಾರ ಮಾಡ್ಕೋತ ಅಲ್ಲ, ಸ್ವಾಮಿ ವಿವೇಕಾನಂದರು ಹೊರಗಿನ ದೇಶಕ್ಕೆ ಹೆಂಗ್ ಹೋಗಿದ್ರು ಅಂತ ಕೇಳಿದ್ರ, ಸಾಹಿತ್ಯ ಸಮ್ಮೇಳನ ಇಟ್ಟುಕೊಂಡಿದ್ರು.
ಸಂಚಾರ ಮಾಡ್ಕೋತ. ಹೌದು. ಹೌದು.
ಅಲ್ಲಿ ಹೋದಂತ ಸಂದರ್ಭದಲ್ಲಿ ಹೊರದೇಶದವರು ಎಲ್ಲರೂ ಕೂಡಿಕೊಂಡು ಸ್ವಾಮಿ ವಿವೇಕಾನಂದರು ಬಂದಾರ, ಇವರಿಗೆ ನಾವು ಇಲ್ಲಿ ಆಮಂತ್ರಣ ಕೊಟ್ಟು ಕರೆಸಿದೆವು, ಇಲ್ಲೆರಡ ಹಿತನುಡಿಗಳನ್ನು ಕೇಳಬೇಕ ತಿಳ್ಕೊಂಡು, ಇವರು ವಿದ್ಯೆಗಳನ್ನ ಕೇಳಬೇಕ ತಿಳ್ಕೊಂಡು ಹಚ್ಚದ ಕಾಲಕ್ಕ ಅವಾಗ ಸ್ವಾಮಿ ವಿವೇಕಾನಂದರು ಮಾತನ್ನು ಹೇಳಿದ್ರು.
ಹಾ. ಹೌದು. ಹೌದು. ಏನ್ ಹೇಳಿದ್ರಿಪ್ಪ?
ಏನ್ ಹೇಳಿದ್ರು ಅಂತ ಕೇಳಿದ್ರ, ಇಲ್ಲಿ ಕೂಡಿರ್ತಕ್ಕಂತ ಹಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದರು ಎಲ್ಲರೂ ತಿಳ್ಕೊಂಡು ಹಿಂಗ ಭಾಷಣ ಮಾಡಿದ್ರು.
ಹೌದು. ಹೌದು.
ಕನ್ನಡದೊಳಗ ಮಾಡಿಲ್ಲ ಅವ್ರು, ಇಂಗ್ಲಿಷ್ನೊಳಗ ಮಾಡಿದ ಕಾಲಕ್ಕ ಹೊರದೇಶದವರು ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟದ್ರು.
ಹಾ ಹಾ. ಹೌದು. ಹಾ ಹಾ.
ಇಂಥ ಭಾಷಣ ನಾವು ಹಿಂದೂ ಕೇಳಿಲ್ಲ, ಮುಂದೆ ಕೇಳಿಲ್ಲ ಅಂದ್ರು.
ಹೌದು.
ಅಲ್ಲಿ ಅವರ ವಿದ್ಯೆಗಳನ್ನ ತೋರಿಸಿ ಆ ಕಾಯಕನ ಅವ್ರದ್ದು ಮುಗಿಸಿ ಆ ಸ್ಟೇಜ್ ಇಳುವುದು ಬರುವಂತಹ ಸಂದರ್ಭದಲ್ಲಿ ಒಬ್ಬ ಹೆಣ್ಣು ಮಗಳು ನಾನು ಇಂಡಿಯಾಕ್ಕೆ ಬರ್ತೀನಿ ಅಂತ ತಿಳ್ಕೊಂಡು ಸ್ವಾಮಿ ವಿವೇಕಾನಂದರು ಬೆನ್ನು ಹತ್ತದ್ಲು.
ಹೌದಾ? ಹಾ. ಹೌದು ಹೌದ್ರಿಪ್ಪ, ಹೊರದೇಶದ ಹೆಣ್ಮಗಳು.
ಹೊರದೇಶದ ಹೆಣ್ಮಗಳು. ಅವಾಗ ಸ್ವಾಮಿ ವಿವೇಕಾನಂದರಂದ್ರು, ತಾಯಿ ನೀ ಎಲ್ಲಿಗೆ ಹೊಂಟಿ ಅಂದ್ರು.
ಹಾ ಹಾ.
ಇಲ್ಲಪ್ಪ ನಿನಗ ನಾ ಮದುವೆ ಮಾಡ್ಕೋಬೇಕತ್ತೀನಿ, ನಿನಗ ಮದುವೆ ಮಾಡ್ಕೊಂಡು ನಿನ್ನಂತ ನಾನು ಮಗುವಿನ ಹಡಿಬೇಕತ್ತೀನಿ ಅಂದ್ರು.
ಹೌದಾ? ಹಾ. ಹೌದು ಹೌದಿಪ್ಪ.
ಅವಾಗ ಆ ವಿದ್ಯೆ ಇದ್ದಿರ್ತಕ್ಕಂತ ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳಿದ್ರು.
ಏನ್ ಹೇಳಿದ್ರಿಪ್ಪ?
ಹೆಂಗ್ ಹೇಳಿದ್ರ ಅಂತ ಕೇಳಿದ್ರ, ತಾಯಿ ನೀನು ನನ್ನನ್ನು ಮದುವೆಯಾಗಿ, ನನ್ನಂದೇ ಮದುವೆಯನ್ನಾಗಿ, ನೀ ಹೊಟ್ಟೆಲಾಗಿ, ನೀ ಹಡುದು ಬಹಳ ಹೈರಾಣಾಗಿ ದೊಡ್ಡದು ಮಾಡೋದು ಬೇಡ, ನಾನೇ ನಿನ್ನ ಮಗ ಅಂತೇಳಿ ಸ್ವೀಕಾರ ಮಾಡು, ನಾನೇ ನಿನ್ನ ಮಗ ಆಗಿ ಉಳಿತೀನಿ ಅಂತ ಹೇಳಿದ್ರು.
ಹಾ. ಹೌದಾ? ಹೌದು. ಹಾ. ಹೌದಾ? ಹೌದು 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 ಹೌದು.
ಯಾಕಂತ ಕೇಳಿದ್ರ, ಇದು ಎದರದಿಂದಪ್ಪ ಅಂತ ಕೇಳಿದ್ರ, ವಿದ್ಯೆದಿಂದ ಹೊರದೇಶಕ್ಕನ್ನ ಹೋಗಿ ಅವರ ಅಲ್ಲಿ ಆ ತಮ್ಮ ವಿದ್ಯೆಯನ್ನ ಪಡೆದರೆ ಬಂದಿರತಕ್ಕಂತ ಸ್ವಾಮಿ ವಿವೇಕಾನಂದರು ಇದು ಈ ಮಾತನ್ನ ಯಾಕಂದ್ರ ಅಜರಾಮವಾಗಿ ಉಳ್ದೈತಿ, ಅದಕ್ಕೆ ವಿದ್ಯೆ ಅನ್ನುವಂಥದ್ದು ನಮ್ಮ ಪಾಲಿಗೆ ಉಳ್ದೈತಿ.
ಹಾ. ವಿದ್ಯಾದಿಂದ. ಹೌದು. ಹೌದು. ಹಾ. ಹಾ.
ಮುಂದೆ ಯಾವ ರೀತಿಯಾಗಿ ಅವರು ಬುದ್ಧಿದ್ ಹೇಳ್ತಾರ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡ್ಲಾರಿ.
ಹಾ. ಹೌದು. ಹಾ.
ಇಲ್ಲಿ ಹೆಂಗ ಅಂತ ಕೇಳಿದ್ರ, ಏನು ಇಟ್ಟೆ ವಿಷಯ ಇಟ್ಟು ಬೆಳೆಸಿದ್ರ ಅಡಿವೆ ಇದು, ಹೌದಿಲ್ಲ?
ಹೆಂಗ್ರಿಪ್ಪ? ಹಾ. ಅಡಿಯೋ ಥಂಡಿ ಬಿಡ್ತದ ಇಲ್ಲಿ.
ಇಲ್ಲಿ ಮಂದಿಗೆ ಬೇಸರ ಆಗ್ತದ ಬರೀ ಮಾತು ಹೇಳಿದ್ರ.
ಹೌದು ಹೌದು
ಇಲ್ಲಿ ಸ್ವಲ್ಪ ಎರಡು ಮ್ಯಾಳಗಳು ಕೂಡಿಸಿ ಈಗ ಮಾಸ್ತರಾಗಿ ಬಂದಾರ ಅಂತಂದ್ರ ಎಷ್ಟು ಇವರಲ್ಲಿ ಅನುಭವದ ನಾವು ತಿಳ್ಕೊಬೇಕಿಲ್ರಿ.
ಹೌದು ಹೌದು ಹೌದಲ್ರಿ.
ಅಮೋಘ ಸಿದ್ಧ, ಮಲಕಾರಿ ಸಿದ್ಧ, ಸೋಮಲಿಂಗ ಏನು ಭಕ್ತಿ ಪವಾಡಗಳನ್ನ ಮಾಡದ ಅವ್ರು ಹಾಡವ್ರದಾರ.
ಹೌದು. ಹಾ, ಮಾತಾಡೋರು.
ರೇವಣ ಸಿದ್ಧ, ಮಾಳಿಂಗರಾಯ, ಬೀರದೇವರ, ಹಿಂಗ ತುಕ್ಕಪ್ರಾಯ, ಸ್ವಾಮರಾಯ, ಸೊನ್ನಾರಿ ಸಿದ್ಧ, ಈ ಭಕ್ತಿ ಚರಿತ್ರೆಯನ್ನ ನಾವು ಹಾಡೋದೇವು ಮಾತಾಡೋದೈತಿ.
ಹೌದಾ? ಹಾಡೋದು ಮಾತಾಡೋದು. ಹೌದು.
ಇಲ್ಲಿ ಅಮೋಘ ಸಿದ್ಧನ ಬದ್ದಲದೊಳಗ ತಮಗೆಲ್ಲಾ ತಿಳಿಯುವಂಗ ಸಿದ್ಧಟ್ಟಿಗೆ ಒಳಗ ಏನ್ರ ಕೇಳ್ರಿಪ್ಪ, ಇಲ್ಲಿ ಬಾಜುಕಿನ ಅಮೋಘ ಸಿದ್ಧನ ಮ್ಯಾಳಿಗಂದ್ರ ನಾನು ಕೇಳ್ತಾ ಮಾಡ್ತೇವ.
ಹಾ. ಹಾ, ಚರ್ಚೆ ಮಾಡ್ರಿ ಮಾಡ್ತೇವು.
ಏ ತಮ್ಮ ಬ್ಯಾಡ ಇದೇ ಮಾತು ಹೇಳ್ಕೊತವ್ರಿ ಅಂದ್ರ ಹೋತೇವ್. ಹೆಂಗ್ ಮಾಡಂದ್ರಿ?
ಹೊಡ್ರಿ ತಾಳಿ. ಹೌದಾ?
ಹಾ ಇರ್ಲಿ. ತಾಳಿ ಇವತ್ತು 1000 ಮಂದಿ ಕೊಟ್ರು ಅಟ್ಟೆ, ಒಬ್ಬರು ಕೊಟ್ರು ಅಟ್ಟೆ.
ಹಾ, ಅಟ್ಟೆ ಅದ.
ಅದು ಏನ್ ಅಮೋಘ ಸಿದ್ಧನ ಬದ್ದಲದೊಳಗ ತಮಗೆ ಕೇಳುದಪ್ಪ ಅಂತ ಕೇಳಿದ್ರ, ಅಮೋಘ ಸಿದ್ಧ ಕೈಲಾಸ ಬಿಟ್ಟು ಮರತೆ ಲೋಕಕ್ಕೆ ಬರೋ ಮುಂದ ಅವ ಕೈಲಾಸದೊಳಗೆ 7 ಯುಗದೊಳಗೆ ಭಕ್ತಿ ಮಾಡ್ಯಾನ.
ಏನ್ರಿಪ್ಪ? ಹಾ ಹಾ. ಹೌದು.
ಭಕ್ತಿ ಮಾಡೋದ ನಂತರ ಮುಂದೆ ಅಮೋಘ ಸಿದ್ಧ ಮರತೆ ಮಂಡಲಕ್ಕೆ ಹೆಂಗ ಬಂದ ಅಂತ ಕೇಳಿದ್ರ, ಆ ತಂದೆನ ಕರ್ಕೊಂಡು, ಬೈಲಭೂತಾಳ ಸಿದ್ಧನ ಕರ್ಕೊಂಡು, ನಂದಿನ ತಗೊಂಡು, ಕಾಮಧೇನ ಕಲ್ಪವೃಕ್ಷ ತಗೊಂಡು, ಹೋಮದ ಕಂಬಳಿ, ನೇಮದ ಭತ್ತ, ಪ್ರಸಾದ ಗಂಟ
ಹ್ಯಾಂಗ್ರಿಪ್ಪ? ಹೌದು. ಹಾ. ಹೌದು. ಹೌದು. ಹೌದು, ಬಡವಗ ಭಾಗ್ಯ ಬಂಜಿಗೆ ಮಕ್ಕಳು.
ಇಷ್ಟೆಲ್ಲಾ ತಗೊಂಡು ಕೈಲಾಸ ಬಿಟ್ಟು ಮರ್ತ್ಯ ಲೋಕಕ್ಕೆ ಬಂದ.
ಹೌದು ಹೌದು.
ಯಾರು? ಅಮೋಘ ಸಿದ್ಧ.
ಮೋಕ್ಷ ತಿಳಿದಿಪ್ಪ.
ಅಮೋಘ ಸಿದ್ಧ ಬಂದ.
ಹೌದು.
ಮುಂದೆ ಮಕಣಾಪುರಕ್ಕೆ ಬಂದು ಅಲ್ಲಿ ಎಲ್ಲಪ್ಪ ನಡಹಟ್ಟಿ ನಾಗರಾಯನ ಗೊಬ್ಬರ ಡಿಗ್ಗಿ ಒಳಗೆ ಇಳ್ಕೊಂಡು ಅವಾಗ ಸೋಮಲಿಂಗ ಹೇಳ್ತಾನ ಅಮೋಘ ಸಿದ್ಧಗ, ಅಮೋಘ ಸಿದ್ಧ, ನನ್ನ ವಸ್ತಿ ಇಲ್ಲೇ ಮಾಡವದಿ ನಾನು, ಹೌದಾ?
ಹೌದು. ಹೌದಾ? ಏನತ್ರಿ? ಹಾ. ಹಾ.
ನೀನು ತಿರುಗಿ ನೋಡ್ಲಾರೆ, ನೀನು ಮೂರರ ಮುಂಗಡಿ ಮೆಟ್ಟ ಗುಡ್ಡದಲ್ಲಿ ವಾಸ ಐತೀನಿ ಅಂತ ಹೇಳಿದ ಕಾಲಕ್ಕ ಅವಾಗ ಅಮೋಘ ಸಿದ್ಧಗೆ ಹೇಳಿಬಿಟ್ಟ, ಈ ಜಾಗದಲ್ಲಿ ಹೋಗಿ ನೀನು ನೆನಕೋತ್ ಹೇಳಿದ ಕಾಲಕ್ಕೆ ಅವಾಗ ಅಮೋಘ ಸಿದ್ಧ ತಂದಿ ಮಾತು ಕೇಳಿ ಹೊಂಟ.
ಹೌದು. ಹಾ. ಹಾ. ಹೌದು.
ಹೊಂಟ ಬೇಡ, ತಿರುಗಿ ನೋಡ್ಬೇಡ ಅಂತ ಹೇಳ್ದ.
ಹಾ.
ತಿರುಗಿ ನೋಡದ ಗೊಬ್ಬರ ಡಿಗ್ಗಿ ಒಳಗ ಸೋಮಲಿಂಗ ಮಾಯ.
ಮಾಯ ಆದ್ರಿಪ್ಪ.
ಹೌದಿಲ್ಲ? ತಮಗೆಲ್ಲ ಗೊತ್ತೈತಿ ಇದು.
ಹೌದು ಹೌದು
ಅವಾಗ ತಂದೆ ಕಾಣಿಸಲ ತಿಳ್ಕೊಂಡು ಅಮೋಘ ಸಿದ್ಧ ಗುಡ್ಡ ಏರ್ತಿದ್ದವ.
ಹೌದು. ಹಾ, ಏನೋ ಗುಡ್ಡ ಏರ್ತಿದ್ದ.
ಮುಮ್ಮೆಟ್ಟಿ ಗುಡ್ಡ ಏರ್ತಿದ್ದ. ಹೆಂಗತ್ತ ಕೇಳಿದ್ರೆ ಕಲ್ಲ ಮುಳ್ಳ ತುಳ್ಕೋತ ಗುಡ್ಡ ಏರ್ಕೋತ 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 ಅಮೋಘಸಿದ್ಧ ಹೊಂಟಿದ್ದ.
ಹೌದು.
ಆ ಗುಡ್ಡ ಹಿನ ಮುಂದೈತಿ.
ಹಾ.
ಗುಡ್ಡ ಏರುವಂತ ಸಂದರ್ಭದಲ್ಲಿ ಅಮೋಘ ಸಿದ್ಧಿಗೆ ಏನಂತ ಕೇಳಿದ್ರ, ಒಂದು ದೊಡ್ಡದು ಬಂಡಿಗಲ್ಲು ಹತ್ತು.
ಏನೈತ್ರಿಪ್ಪ? ಏನೋ ದೊಡ್ಡದು ಬಂಡಿಗಲ್ಲ.
ದೊಡ್ಡ ಬಂಡಿಗಲ್ ಹತ್ತು. ಆ ದೊಡ್ಡ ಬಂಡಿಗಲ್ಲಿ ನಿಮಗೆ ಕಾಲು ಕೊಟ್ಟು ಗುಡ್ಡ ಏರ್ತಿದ್ದ. ಆ ಬಂಡಿಗಲ್ ಒಡೆದು ಛಿದ್ರ ಐತಿ.
ಹೌದು ಹೌದು, ಬಂಡಿಗಲ್ಲ ಒಡ ಚಿತ್ರ ಇತ್ತು.
ಬಂಡಿಗಲ್ ಒಡೆದ ಛಿದ್ರಾಗಿ ಅಲ್ಲಿ ಒಬ್ಬಕ್ಕಿ ದೇವಿ ಉದ್ಭವವಾಗಿ ನಿಂತಳು.
ಏನೋ ದೇವಿ.
ಗುಡ್ಡ ಏರ್ಲಕತ್ತಾನ, ಹೆಣ ಗುಡ್ಡದಾಗ ಹೋಗಿ ವಾಸ ಹೊಡೆದಿಲ್ಲ, ಹಗ್ಗ ಕೋಲೆ ಇಲ್ಲದೆ ಕಂಬಳ ಏರಿಯನ್ನು ಹೊಡೆದಿಲ್ಲ.
ಹಾ ಹಾ.
ಅವ ಅಮೋಘ ಸಿದ್ಧ ಗುಡ್ಡ ಏರುವಂತ ಸಂದರ್ಭದಲ್ಲಿ ಆ ಬಂಡಗಲ್ಲಿ ನಿಮಗೆ ಕಾಲೆಟ್ಟು ಹೋಗುವತ್ನಾಗ ಬಂಡಗಲ್ಲ ತುಕುಡಿಯಾಗಿ ಆ ಬಂಡಗಲ್ಲಿನ ಒಳಗಿಂದ ಒಬ್ಬಕ್ಕಿ ದೇವತೆ ಎದ್ದು ನಿಂತಾಳ.
ಹಾ. ಹಾ. ಹೌದು.
ಆ ಅಮೋಘ ಸಿದ್ಧ ಇಟ್ಟಿರ್ತಕ್ಕಂಥ ಬಂಡಗಲ್ಲಿನೊಳಗೆ ಯಾವ ದೇವತೆ ಅಲ್ಲಿ ಉದ್ಭವ ಆದ್ಲು, ಆ ದೇವತೆ ಹೆಸರೇನು?
ಹೌದಾ?
ಇಲ್ಲದದು ಮಲವೆಲ್ಲದ?
ಹಾ ಹಾ. ಇಲ್ಲದ ಪೇಚ.
ಹಾ, ಇಲ್ಲದ. ಯಾಕಂತ ಕೇಳಿದ್ರೆ ಹೇಳಿದ್ರ ಅವರು, ನಾವು ನಾಗರಾವಾಗಿ ಜಿಗಿತೇವು, ನೀವು ಎಷ್ಟು ಜಿಗಿತೀರಿ ಇವತ್ತ ಹೊತ್ತೊಂಡು ತನ್ನ ನೋಡವದೇನಿ.
ಹೌದು. ಹೌದು ಹೌದು. ಹಾ. ಹಾ.
ಹಂಗೆ ಏನ್ರ ನಿಮಗ ಸಮಸ್ಯೆ ಇತ್ತಂದ್ರ ನಮಗ ತಾವು ಕೇಳ್ಬೋದು, ಅದಕ್ಕೇನು ತಕರಾರಿಲ್ಲ.
ಹೌದು. ಹೌದು.
ಬಾಳೇನು ಮಾತಾಡ್ಲಾರಿ.
ಹೌದು.
ನಾಲ್ಕು ನುಡಿ ಖ್ಯಾಲಿಯನ್ನ ಹಾಡಿ ಯಥಾ ಪ್ರಕಾರ ನಮ್ಮ ಹಿರಿ ಕಲಾವಿದರಿ ಪಾಳಿವಂತ ಸಭಾ ಇದೇ ರೀತಿ ಶಾಂತತನ್ನು ಕಾಪಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಹಾಡಿ. ಹೌದು ಹೌದು ಹೌದು.